ಪ್ರದೇಶಗಳಿಗೆ ಸಚಿವರು ಭೇಟಿ, ಸರ್ವೆ ಮಾಡಿ ವರದಿ ಸಲ್ಲಿಸಲು ಸೂಚನೆ ಸಚಿವ ರಹೀಂ ಖಾನ್. ಬೀದರ್ ಜಿಲ್ಲೆಯಲ್ಲಿ ಇತ್ತೀಚೆಗೆ ಸುರಿದ ಮಳೆಯಿಂದ ಹಾನಿಗೀಡಾದ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸರ್ವೆ ಮಾಡಿ ವರದಿ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಹಜ್ ಮತ್ತು ಪೌರಾಡಳಿತ ಸಚಿವ ರಹೀಂ ಖಾನ್ ಸೂಚನೆ ನೀಡಿದರು. ಅವರು ಶನಿವಾರ ಬೀದರ್ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಹಾನಿಗೀಡಾದ ಮನೆ, ರಸ್ತೆ, ಬೆಳೆ ಮುಂತಾದವುಗಳನ್ನು ಪರಿಶೀಲನೆ ನಡೆಸಿದರು. ಮಾಲೇಗಾಂವ್ ಸರ್ಕಲ್, ಜನವಾಡ ಸರ್ಕಲ್ಗಳ ಹಳ್ಳಿಗಳಾದ ಮಾಲೇಗಾಂವ್, ಚಿಲ್ಲರ್ಗಿ, ಗಾದಗಿ, ಯರನಹಳ್ಳಿ ಮತ್ತು ಸಾಂಗ್ವಿ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿ, ಜಿಲ್ಲೆಯಲ್ಲಿ ಸಾಮಾನ್ಯ ಮಳೆಗಿಂತ ಮೂರು ಪಟ್ಟು ಹೆಚ್ಚಾಗಿದ್ದು ಅನೇಕ ರೀತಿಯ ಸಮಸ್ಯೆಗಳನ್ನು ಸೃಷ್ಟಿಸಿದೆ ಎಂದರು. ತೀವ್ರ ಹಾನಿಗೀಡಾದ ಮನೆಗಳಿಗೆ ತಕ್ಷಣ ಏಳರಿಂದ ಹತ್ತು ಸಾವಿರ ರೂಪಾಯಿ ನೀಡಲಾಗುತ್ತಿದೆ. ನಂತರ ಸರ್ವೆ ಕೈಗೊಂಡು ಪೂರ್ಣ ಪರಿಹಾರ ನೀಡಲಾಗುವುದು. ಬೆಳೆಗಳ ಹಾನಿ ಬಗ್ಗೆ ಈಗಾಗಲೇ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯವರಿಗೆ ಸರ್ವೆ ಮಾಡಲು ಸೂಚನೆ ನೀಡಲಾಗಿದೆ ಎಂದರು. ತಾವು ಕೂಡ ಮುಖ್ಯಮಂತ್ರಿಗಳಿಗೆ, ಕೃಷಿ ಮತ್ತು ತೋಟಗಾರಿಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಆದಂತೆ ಹಾನಿಯ ಬಗ್ಗೆ ತಿಳಿಸಲಾಗಿದೆ. ಒಂದು ನೂರಿಂದ ಎರಡು ನೂರು ಕೋಟಿ ಪರಿಹಾರ ನೀಡುವಂತೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಾಗಿದೆ ಎಂದರು. ಚಿಲ್ಲರ್ಗಿಯಲ್ಲಿ ಏಳು ಮನೆ, ಗಾದಗಿಯಲ್ಲಿ ಐದು ಮನೆ, ಹಮಿಲಾಪುರದಲ್ಲಿ ಆರು ಮನೆಗಳು ಹಾನಿಯಾಗಿದ್ದು ಮತ್ತು ರೈತ ಬೆಳೆಗಳಾದ ಹೆಸರು, ಉದ್ದು ಹೆಚ್ಚು ಹಾನಿಗೆ ಒಳಗಾಗಿದ್ದು ಸರ್ವೆ ಮಾಡಿ ಪರಿಹಾರ ನೀಡಲಾಗುವುದು ಎಂದರು.
कीचड़ है जो ऐसे सब इधर देखो सब दोनों आगे आगे तो जाना ना।
ಮಾಡ್ತೀವಿ ಅದು ತೋರ್ಸಿದಿರಲ್ಲ ನೀವು. ಹಾ,
ಸರ್ ಈ ಕಡೆ.
ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ಎಸ್ಪೆಷಲಿ ಮಾಲೆಗಾಂವ್ ಸರ್ಕಲ್ ಮತ್ತು ಜನವಾಡ ಸರ್ಕಲ್, ಎರಡು ಸರ್ಕಲ್ ಮತ್ತು ಸಿಟಿನಲ್ಲಿ ಒಂದು ಕಡೆ ಮೈಲೂರು ಆ ಥರ ಏರಿಯಾನಲ್ಲಿ ವಿಸಿಟ್ ಮಾಡಬೇಕಂತ ಆಲ್ರೆಡಿ ಎಲ್ಲ ಆಫೀಸರ್ ಜೊತೆಗೆ ಎ ಸಿ ಇದ್ದಾರೆ, ತಹಸೀಲ್ದಾರ್ ಮತ್ತು agriculture officer, horticulture, P W D, electricity, ಒಂದು ಎಂಟು ಹತ್ತು ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ ಈಗ ಆಲ್ರೆಡಿ ಚಿಲ್ಲರ್ಗಿ ಬೆಳಗಲಿಂದ ಅಲ್ಲಿ ರೈತರದ್ದು ಏನೇನು ಸಮಸ್ಯೆ ಆಗಿದೆ, ಲ್ಯಾಂಡ್ ಎಷ್ಟು ನಷ್ಟ ಆಗಿದೆ, ರೈತರದ್ದು ಭೂಮಿ ಮತ್ತು ಮನೆಗಳು ಬಿದ್ದು ಬಿಟ್ಟಿದೆ ಸುಮಾರು ಜನದು, ಬಡವರದು, ಅಲ್ಲಿ ವಿಸಿಟ್ ಮಾಡಿ ಅಲ್ಲಿ ಎಲ್ಲ ಆ ಬ್ರಿಡ್ಜ್ ತನಕ ಹೋಗಿ ಬಂದೇನೆ. ಮತ್ತು ಈಗ ಗಾದ್ಗಿ ವಿಲೇಜ್ನಲ್ಲಿ ಇದ್ದೇನೆ. ಗಾದ್ಗಿನಲ್ಲಿ ನಮ್ಮ ಜೊತೆಗೆ ಗಾದ್ಗಿ ಅಧ್ಯಕ್ಷ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದಾರೆ ಜೊತೆಗೆ, ಮತ್ತು ಇಲ್ಲಿ ನಾಗಶೆಟ್ಟಿ ಪಟೇಲ್ ಇದ್ದಾರೆ, ಅಮೃತ್ ಚಿಮ್ಕೋಡ್ ಅವರು ಇದ್ದಾರೆ, ಇಶು ಪಲ್ವಾನ್ ಇದ್ದಾರೆ, ಸುಮಾರು ಮೆಂಬರ್ಸ್ ಇದ್ದಾರೆ. ಈಗ ಪರಿಹಾರ ಅವರಿಗೆ ಇಮಿಡಿಯೇಟ್ ಯಾರ್ದು ಮನೆ ಬಿದ್ದು ಹೋಗಿದೆ ಅವರಿಗೆ ಇಮಿಡಿಯೇಟ್ ಪರಿಹಾರ ನಾನು ಕೊಟ್ಟಿದ್ದೇನೆ ಮತ್ತು ಅವ್ರ ಅಕೌಂಟ್ಗೆ ಹಾಕ್ಲಿಕ್ಕೆ ಹೇಗಿದೆ ಹೇಳಿದ್ದೇನೆ. ಅವ್ರ ಅಕೌಂಟ್ಗೆ ಆಲ್ರೆಡಿ ಹಾಕ್ಲತ್ತಾರೆ. ಮತ್ತು ಈಗ ಇಡೀ ನನ್ನ ಕ್ಷೇತ್ರ ಎಸ್ಪೆಷಲಿ ಸರ್ವೆ ಮಾಡಿ, ಬೀದರ್ ಡಿಸ್ಟ್ರಿಕ್ನಲ್ಲಿ ಸರ್ವೆ ಮಾಡಿ ಇಮಿಡಿಯೇಟ್ ಒಂದು ವಾರನಲ್ಲಿ ರಿಪೋರ್ಟ್ ಬರಬೇಕಂತ ಡಿಪ್ಟಿ ಕಮಿಷನರ್ಗೆ ಹೇಳಿದ್ದೇನೆ. ಅವರು ಸರ್ವೆ ಮಾಡಲಿಕ್ಕೆ ಆಲ್ರೆಡಿ ಟೀಮ್ಗೆ ಬಿಟ್ಟಿದ್ದಾರೆ. ರೋಡ್, ಡ್ರೈನ್ ಮತ್ತು ರೈತರು ಭೂಮಿ, ಮನೆಗಳು ಈ ಥರ ಎಷ್ಟು ಲಾಸ್ ಆಗಿದೆ ಅಂತ.
ಸರ್, ಎಷ್ಟು ಮನೆಗಳು ನಾಶ ಆಗಿದಾವ, ಆಮೇಲಿಂದ ಎಷ್ಟು ಭೂಮಿಗಳು?
ಒಂದು ಒಂದು ವಿಲೇಜ್ನಲ್ಲಿ ಒಂದು ಐದರಿಂದ ಹತ್ತು ಮನೆ ಬಿದ್ದು ಹೋಗಿದೆ. ಮತ್ತು ಭೂಮಿದು ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಈಗ ಎಕ್ಸಮ್ಟೆಡ್. ಮತ್ತು ಕರೆಕ್ಟ್ ಇನ್ನೂ ಇನ್ಫಾರ್ಮೇಷನ್ ಬರಬೇಕಂದ್ರೂ ಒಂದು ವಾರ ಆಗಬೇಕು. ಅಷ್ಟು ನಷ್ಟ ಆಗಿದೆ ಭೂಮಿ. ಅದರಲ್ಲಿ ಉಡಿತು ಮುಂಗ್ ಎಲ್ಲ ಕಂಪ್ಲೀಟ್ ಹೋಗಿಬಿಟ್ಟಿದೆ. ತುವರ್ ಅರ್ಧ ಅರ್ಧ ಹೋಗಿದೆ. ಸುಮಾರು ಹೊಲ ನಾನು ಹೋಗಿ ಬಂದು ಹೋಗಿ ಬಂದೀನಿ ನಾನೇ ಸ್ವಂತ. ಈಗ ಮತ್ತೆ ಜನವಾಳ ಸರ್ಕಲ್ನಲ್ಲಿ, ಜನವಾಳ ಎರ್ನಲ್ಲಿ ಇಲ್ಲಿಂದ ಹೋಗಬೇಕಂತ ಪ್ಲ್ಯಾನ್ ಇದೆ.
ಸರ್, ಎಷ್ಟು ಎಕರೆ ಜಮೀನು ಹಾಳಾಗಿದೆ ಸರ್?
ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಇದೆ. ಈಗ ಇನ್ನು ಕರೆಕ್ಟ್ ಇನ್ಫಾರ್ಮೇಷನ್ ಅಂದರೂ ಇನ್ನು ಸರ್ವೆನಲ್ಲಿ ಇದೆ.
ಬೀದರ್ ಉತ್ತರ ಕ್ಷೇತ್ರದಾಗ ಎಷ್ಟು ಮನೆ ಹಾನಿ ಆಗಿದಾವ ಮತ್ತೆ ಎಷ್ಟು ಜಮೀನು ಹಾಳಾಗಿದೆ ಸರ್?
ಇಲ್ಲ, ಈಗ ಇದು ಇದು ಇನ್ನು ಈಗ ಸರ್ವೆ ಮಾಡ್ಲತ್ತೀನಿ. ಸರ್ವೆ ಆದ್ರ ಮೇಲೆ ಡಿಟೇಲ್ ಎಷ್ಟು ಮನೆ ಇದೆ, ಎಕ್ಸಾಂಪಲ್ ಎಲ್ಲ ವಿಲೇಜಸ್ನಲ್ಲಿ ಮಿನಿಮಮ್ ನಾಲ್ಕರಿಂದ ಒಂಬತ್ತು ಮನೆ ಸುಮಾರು ಕಡೆ ಡ್ಯಾಮೇಜ್. ಮೋಸ್ಟ್ಲಿ ಅರ್ಧ ಮನೆ ತುಂಬ ಡ್ಯಾಮೇಜ್ ಆಗಿದೆ. ಒಂದು ಯಾರ್ದು ಗೋಡಿ ಬಿದ್ದಿದೆ ಸ್ವಲ್ಪ ಸ್ವಲ್ಪ ಆ ಥರ. ಟೋಟಲಿ ಒಂದು ಎಲ್ಲ ವಿಲೇಜ್ನಲ್ಲಿ ಒಂದು ನಾಲ್ಕರಿಂದ ಒಂಬತ್ತು.
ಎಷ್ಟು ಪರಿಹಾರ ಕೊಡ್ತಾ ಇದೆ ಸರ್?
ಸರ್, ಈಗ ಎಲ್ಲ ಮಳೆ ಎಲ್ಲ ನಿಂತಿದೆ ಸರ್. ಇನ್ನೂ ಕೂಡ ರೈತರು ಬೆಳೆ ಹಾನಿ ಸಂಬಂಧಪಟ್ಟಂಗ ಕೃಷಿ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಜಂಟಿಯಾಗಿ ಸರ್ವೆ ಕಾರ್ಯನ ಮಾಡ್ತಾ ಇಲ್ಲ ಇನ್ನೂವರೆಗೆ.
ಇಲ್ಲ, ಆಲ್ರೆಡಿ ಹೆಲ್ಪ್ ಲೈನ್ ಒಂದು ಸಪ್ರೇಟ್ ಮಾಡಿದ್ದಾರೆ. ಆ ಹೆಲ್ಪ್ ಲೈನ್ ನಂಬರ್ ಕೊಟ್ಟಿದ್ದಾರೆ. ಆ ಹೆಲ್ಪ್ ಲೈನ್ ಆಲ್ಸೋ ಅವರು ಅದರಲ್ಲಿ ತಿಳಿಸ್ಬೋದು. ಮತ್ತು direct N D R F ಅಂತ ಒಂದು ಸಿಸ್ಟಮ್ ಮಾಡಿದ್ದೆವು ಅದರಲ್ಲಿ. ಮತ್ತು ಈಗ ನನ್ನ ಜೊತೆಗೆ ಬಂದಿದ್ದೆ, ಅದು ಮೀಟಿಂಗ್ ಮಾಡ್ಲತ್ತೀನಿ, ಎಷ್ಟು ಸರ್ವೆ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಇದು ಎಲ್ಲ ನಾ ಸ್ವಂತ ಆದ್ರ ಮೇಲೆ ನಾ ಡೀಟೇಲ್ ಮಾಹಿತಿ ಕೊಡ್ತೀನಿ ತಮ್ಮ.
ಅಂದ್ರೆ ಹೆಲ್ಪ್ಲೈನಿಗೆ ಕರೆ ಮಾಡೋವರೆಗೂ ಸ್ಥಳಕ್ಕೆ ಭೇಟಿ ನೀಡಲ್ವಾ ಅಧಿಕಾರಿಗಳ ಅಂತ?
ಇಲ್ಲ ಇಲ್ಲ, ಅಲ್ಲಿ ಸ್ವಲ್ಪ ಬಿಟ್ಟು ಯಾರು ಹೋಗಿದ್ದಾರೆ ಅವರು ಇದರಲ್ಲಿ ಎರಡು ಮೂರು ಸ್ಕೀಮ್ ಇದೆ. ಸರ್ಕಾರದಿಂದ ಸಪ್ರೇಟ್ ಕೊಡ್ತಾರೆ. ಯಾರ್ದು ಇನ್ಸೂರೆನ್ಸ್ ಕಟ್ಟಿದ್ದಾರೆ, ಅವರಿಗೆ ಇನ್ಸೂರೆನ್ಸ್ ಫುಲ್ ಇನ್ಸೂರೆನ್ಸ್ ಸ್ಯಾಂಕ್ಷನ್ ಆಗ್ತದೆ. ಹೆಲ್ಪ್ಲೈನ್ ಆಲ್ಸೋ ಅವರಿಗೆ ಯಾಕೆ ಕೊಟ್ಟಿದ್ದಾರೆ ಅಂದರು, ಯಾರ್ದು ಅಲ್ಲಿ ಬಂದಿಲ್ಲ ನಮ್ಮ ಹತ್ರ ಅಂತ ಅವರು ತಿಳಿಸ್ಬೇಕಂತ.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಬೀದರ್ ಸಹಾಯಕ ಆಯುಕ್ತ ಮೊಹಮ್ಮದ್ ಶಕೀಲ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ದೇವಿಕಾ, ಬೀದರ್ ತಹಶೀಲ್ದಾರ್ ರವೀಂದ್ರ ದಾಮ, ಬೀದರ್ ತಾಲೂಕಾ ಪಂಚಾಯಿತಿ ಇಒ ಮಾಣಿಕ್ರಾವ್ ಪಾಟೀಲ್, ಕೃಷಿ ಇಲಾಖೆ ಉಪನಿರ್ದೇಶಕರಾದ ಇಕ್ಬಾಲ್ ಅನ್ಸಾರಿ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. Rohan Manohar, C nine Kannada, Bidar.